ಪುನರ್ಮನನ ಹಾಳೆ ಇಪ್ಪತ್ತು. ಪುನರ್ಮನನ ಹಾಳೆ ಇಪ್ಪತ್ತು. ಜ್ಯಾಮಿತೀಯ ಆಕೃತಿಗಳ ಸುತ್ತಳತೆ ಮತ್ತು ವಿಸ್ತೀರ್ಣಗಳು. ಈ ಕೆಳಗಿನ ಪ್ರತಿಯೊಂದು ಆಕೃತಿಯ ಸುತ್ತಳತೆಯನ್ನು ಕಂಡುಹಿಡಿಯಿರಿ. ಇಲ್ಲಿ ಎ ಬಿಯ ಅಳತೆ ಮೂರು ಸೆಂಟಿಮೀಟರ್, ಬಿ ಸಿಯ ಅಳತೆ ಐದು ಸೆಂಟಿಮೀಟರ್, ಸಿ ಎ ಸಿನ ಅಳತೆ ಐದು ಸೆಂಟಿಮೀಟರ್. ಇವುಗಳನ್ನು ಕೂಡಿಸಿದಾಗ ಮೂರು ಐದು ಐದು, ಇವುಗಳನ್ನು ಕೂಡಿಸಿದಾಗ ನಮಗೆ ಹದಿಮೂರು ಸೆಂಟಿಮೀಟರ್ ಸುತ್ತಳತೆ ಸಿಗುತ್ತದೆ. ಇಲ್ಲಿರುವ ಒಂದು ಚತುರ್ಭುಜದ ಸುತ್ತಳತೆಯನ್ನು ಕಂಡುಹಿಡಿಯಿರಿ. ಪಿ ಕ್ಯೂ ನಾಲ್ಕು ಸೆಂಟಿಮೀಟರ್, ಕ್ಯೂ ಆರ್ ಆರು ಸೆಂಟಿಮೀಟರ್, ಆರ್ ಎಸ್ ಐದು ಸೆಂಟಿಮೀಟರ್, ಪಿ ಎಸ್ ನಾಲ್ಕು ಸೆಂಟಿಮೀಟರ್. ಇವುಗಳನ್ನು ಕೂಡಿಸಿದಾಗ ನಾಲ್ಕು ಪ್ಲಸ್ ಆರು ಪ್ಲಸ್ ಐದು ಪ್ಲಸ್ ನಾಲ್ಕು, ಆರು ನಾಲ್ಕು ಹತ್ತು, ಹದಿನೈದು, ಹತ್ತೊಂಬತ್ತು ಸೆಂಟಿಮೀಟರ್. ಇದರ ಸುತ್ತಳತೆ ಹತ್ತೊಂಬತ್ತು ಸೆಂಟಿಮೀಟರ್ ಆಗಿರುತ್ತದೆ. ಈ ಕೆಳಗೆ ನೀಡಿರುವ ಪ್ರತಿಯೊಂದು ಆಕೃತಿಯ ಬಾಹುಗಳನ್ನು ಅಳೆದು ಸುತ್ತಳತೆ ಕಂಡುಹಿಡಿಯಿರಿ. ಇಲ್ಲಿ ವೈ ಝಡ್ನ ಅಳತೆ ಎರಡು ಪಾಯಿಂಟ್ ಎರಡು ಸೆಂಟಿಮೀಟರ್, ವೈ ಎಕ್ಸ್ನ ಅಳತೆ ವೈ ಎಕ್ಸ್ನ ಅಳತೆ one point eight centimetre, X ಝಡ್ನ ಅಳತೆ ಎಕ್ಸ್ ಝಡ್ನ ಅಳತೆ three point four centimetre three point four centimetre ಆಗಿದೆ. ಇವುಗಳನ್ನು ಕೂಡಿಸಿದಾಗ one point eight plus two point seven plus three point four, ಇವುಗಳನ್ನು ಕೂಡಿಸಿದಾಗ ಸೆವೆನ್ ಪಾಯಿಂಟ್ ಫೋರ್ ಸೆಂಟಿಮೀಟರ್ ಆಗಿರುತ್ತದೆ. ಇಲ್ಲಿ ಪಿ ಕ್ಯೂನ ಅಳತೆ ಪಿ ಕ್ಯೂನ ಅಳತೆ ಎರಡು ಸೆಂಟಿಮೀಟರ್, ಕ್ಯೂ ಆರ್ನ ಅಳತೆ ಕ್ಯೂ ಆರ್ನ ಅಳತೆ one point six centimetre, S ಆರ್ನ ಅಳತೆ two point one centimetre, S ಆರ್ನ ಅಳತೆ two point one centimetre, P ಎಸ್ನ ಅಳತೆ ಎಸ್ ಪಿನ ಅಳತೆ ಎಸ್ ಪಿನ ಅಳತೆ ಒನ್ ಪಾಯಿಂಟ್ ಫೋರ್ ಸೆಂಟಿಮೀಟರ್. ಇವುಗಳೆಲ್ಲವನ್ನು ಕೂಡಿಸಿದಾಗ ನಮಗೆ ಬರುವ ಉತ್ತರ six one seven seven four eleven, one two plus one point six two point one plus one point four, four one five five plus six eleven, carry one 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 two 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 four five seven seven point one centimetre. ಇವುಗಳ ಸುತ್ತಳತೆ ಸೆವೆನ್ ಪಾಯಿಂಟ್ ಒನ್ ಸೆಂಟಿಮೀಟರ್. ಈ ಕೆಳಗೆ ನೀಡಿರುವ ಸಮ ಅಂತರದಲ್ಲಿರುವ ಬಿಂದುಗಳ ಹಾಳೆಯನ್ನು ಆಕೃತಿಗಳಲ್ಲಿಷ್ಟು ಜಾಗಕ್ಕೆ ಬಣ್ಣ ಹಚ್ಚಿ, ಬಣ್ಣ ಹಚ್ಚಿದ ಭಾಗದ ವಿಸ್ತೀರ್ಣವನ್ನು ಚೌಕಗಳ ಸಂಖ್ಯೆಗಳ ಆಧಾರವಾಗಿ ವ್ಯಕ್ತಪಡಿಸಿ. ಇದಕ್ಕೆ ನಾವು ಬಣ್ಣವನ್ನು ಬಳೆಯೋಣ. ಈ ಚಿತ್ರಕ್ಕೆ ಬಣ್ಣವನ್ನು ಬಳೆಯೋಣ. ಬಣ್ಣಗಳನ್ನು ಪ್ರತಿ ಚಿತ್ರಕ್ಕೆ ಬಣ್ಣಗಳನ್ನು ಹಾಕೋಣ. ಪ್ರತಿ ಆಕೃತಿಗೆ ನಾನು ಬಣ್ಣಗಳನ್ನು ಬಳೆಯುತ್ತಿದ್ದೇನೆ. ಮೊದಲಿಗೆ ಎಲ್ಲ ಆಕೃತಿಗಳಿಗೆ ಬಣ್ಣಗಳನ್ನು ಬಳೆದಾಗ ನಮಗೆ ಈ ಥರದ ಆಕೃತಿಗಳು ದೊರೆಯುತ್ತವೆ. ಈ ತರಹದ ಆಕೃತಿಗಳು ದೊರೆಯುತ್ತವೆ. ತದನಂತರ ಆಕೃತಿಗಳಿಗೆ ಬಣ್ಣ ಬಳೆದ ನಂತರ ಪ್ರತಿ ಬಿಂದುವನ್ನು ಜೋಡಿಸೋಣ. ಒಂದು ಪೆನ್ನಿನ ಸಹಾಯದ ಮೂಲಕ ಪ್ರತಿ ಬಿಂದುಗಳನ್ನು ಜೋಡಿಸೋಣ. ಪ್ರತಿ ಬಿಂದುಗಳನ್ನು ಜೋಡಿಸಿದಾಗ ಒಂದು ಗೆರೆಯ ಮೂಲಕ ಜೋಡಿಸೋಣ.
ಒಂದು ಗೆರೆಯ ಮೂಲಕ ಜೋಡಿಸಿ ಪ್ರತಿ ಬಿಂದುಗಳನ್ನು ಜೋಡಿಸೋಣ. ಹೀಗೆ ನಮಗೆ ಒಂದಿಷ್ಟು ವರ್ಗಗಳು ದೊರೆಯುತ್ತವೆ. ಆ ವರ್ಗಗಳನ್ನು ಸಂಖ್ಯೆಯನ್ನು ಎಣಿಸಿ ಉತ್ತರವನ್ನು ಕಂಡುಕೊಳ್ಳಬೇಕು. ಅದೇ ಥರನಾಗಿ ಈ ತ್ರಿಭುಜದಲ್ಲಿರುವ ಬಿಂದುಗಳನ್ನು ಪ್ರತಿ ಬಿಂದುಗಳನ್ನು ಜೋಡಿಸಿದಾಗ ನಮಗೆ ಈ ಥರದ ವರ್ಗಗಳು ಸಿಗುತ್ತವೆ. ಇಲ್ಲಿ ನಮಗೆ ಪೂರ್ಣ ವರ್ಗಗಳು ಮತ್ತು ಅರ್ಧ ವರ್ಗಗಳು ಕೂಡ ಸಿಗುತ್ತವೆ. ಪೂರ್ಣ ವರ್ಗಗಳು ಮತ್ತು ಅರ್ಧ ವರ್ಗಗಳು ಸಿಗುತ್ತವೆ. ಪೂರ್ಣ ವರ್ಗಗಳು ಮತ್ತು ಅರ್ಧ ವರ್ಗಗಳು ಸಿಗುತ್ತವೆ. ಅದೇ ಥರನಾಗಿ ಈ ಆಯತದಲ್ಲಿಯೂ ಕೂಡ ನಾವು ಗೆರೆಗಳನ್ನು ಎಳೆಯುವುದರ ಮೂಲಕ ವರ್ಗಗಳನ್ನು ಕಂಡುಕೊಳ್ಳೋಣ. ವರ್ಗಗಳನ್ನು ಕಂಡುಕೊಳ್ಳೋಣ. ಈ ಆಯತದಲ್ಲಿ ನಾವು ವರ್ಗಗಳನ್ನು ಕಂಡುಕೊಂಡೆವು. ಅದೇ ಥರನಾಗಿ ಈ ಚೌಕದಲ್ಲಿ ಕೂಡ ವರ್ಗಗಳನ್ನು ಕಂಡುಕೊಳ್ಳೋಣ. ವರ್ಗಗಳನ್ನು ಪಡೆದುಕೊಳ್ಳೋಣ. ವರ್ಗಗಳನ್ನು ಪಡೆದುಕೊಳ್ಳೋಣ. ಇಲ್ಲಿ ಪೂರ್ಣ ವರ್ಗಗಳು ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು ಪೂರ್ಣ ವರ್ಗಗಳು, ಒಂಬತ್ತು, ಇವೆರಡು ಕೂಡಿ ಹತ್ತು ಆಗುತ್ತದೆ. ಹತ್ತು, ಹನ್ನೊಂದು, ಹನ್ನೆರಡು ಸ್ಕ್ವೇರ್ ಸೆಂಟಿಮೀಟರ್. ಈ ತ್ರಾಪಿಜ್ಯದ ಎ ಬಿ ಸಿ ಡಿ ತ್ರಾಪಿಜ್ಯದ ಒಟ್ಟು ಸುತ್ತ ವಿಸ್ತೀರ್ಣ ವಿಸ್ತೀರ್ಣ ಹನ್ನೆರಡು ಸ್ಕ್ವೇರ್ ಸೆಂಟಿಮೀಟರ್ ಆಯಿತು. ಹನ್ನೆರಡು ಸ್ಕ್ವೇರ್ ಸೆಂಟಿಮೀಟರ್ ಆಯಿತು. ಹನ್ನೆರಡು ಸ್ಕ್ವೇರ್ ಸೆಂಟಿಮೀಟರ್ ಆಯಿತು. ಅದೇ ಥರನಾಗಿ ಈ ತ್ರಿಭುಜದ ಒಟ್ಟು ವಿಸ್ತೀರ್ಣವನ್ನು ಕಂಡುಹಿಡಿಯೋಣ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಒಟ್ಟು ಹದಿನಾರು ಸ್ಕ್ವೇರ್ ಸೆಂಟಿಮೀಟರ್. ಈ ತ್ರಿಭುಜದ ಒಟ್ಟು ವಿಸ್ತೀರ್ಣ ಹದಿನಾರು ಸ್ಕ್ವೇರ್ ಸೆಂಟಿಮೀಟರ್ ಆಗಿರುತ್ತದೆ. ಹದಿನಾರು ಸ್ಕ್ವೇರ್ ಸೆಂಟಿಮೀಟರ್ ಆಗಿರುತ್ತದೆ. ಈ ಆಯತದ ಒಟ್ಟು ವಿಸ್ತೀರ್ಣ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಒಟ್ಟು ಇಪ್ಪತ್ನಾಲ್ಕು ಸ್ಕ್ವೇರ್ ಸೆಂಟಿಮೀಟರ್ ಆಗಿರುತ್ತದೆ. ಇಪ್ಪತ್ನಾಲ್ಕು ಸ್ಕ್ವೇರ್ ಸೆಂಟಿಮೀಟರ್ ಆಗಿರುತ್ತದೆ. ಅದೇ ಥರನಾಗಿ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನಾರು ಸ್ಕ್ವೇರ್ ಸೆಂಟಿಮೀಟರ್. ಇದು ಒಂದು ವರ್ಗ ಆಗಿರುತ್ತದೆ. ಅದರ ವಿಸ್ತೀರ್ಣ ಹದಿನಾರು ಸ್ಕ್ವೇರ್ ಸೆಂಟಿಮೀಟರ್ ಆಗಿರುತ್ತದೆ. ಒಂದು ಹಾಳೆಯಲ್ಲಿ ಒಂದು ತ್ರಿಭುಜವನ್ನು ರಚಿಸೋಣ. ಒಂದು ಲಂಬಕೋನ ತ್ರಿಭುಜವನ್ನು ರಚಿಸೋಣ. ಒಂದು ಲಂಬಕೋನ ತ್ರಿಭುಜ ಮತ್ತು ಒಂದು ಚೌಕವನ್ನು ರಚಿಸಿ ಅದರ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಎಂದು ಹೇಳಿದ್ದಾರೆ. ಒಂದು ಚೌಕವನ್ನು ರಚಿಸೋಣ. ಆ ಚೌಕದ ವಿಸ್ತೀರ್ಣ ಎಷ್ಟು ಎಂದು ನೋಡೋಣ. ಆ ಚೌಕದ ವಿಸ್ತೀರ್ಣ ಎಷ್ಟು ಎಂದು ನೋಡಿದಾಗ ನಮಗೆ ಈ ಚೌಕದಲ್ಲಿ ಒಟ್ಟು ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು. ಒಂಬತ್ತು ವರ್ಗಗಳಿವೆ. ಅದರ ವಿಸ್ತೀರ್ಣ ಒಂಬತ್ತು ಸ್ಕ್ವೇರ್ ಸೆಂಟಿಮೀಟರ್. ಒಂದು ಆಯತವನ್ನು ರಚಿಸೋಣ. ಒಂದು ಆಯತವನ್ನು ರಚಿಸೋಣ. ಈ ಆಯತದ ವಿಸ್ತೀರ್ಣವನ್ನು ಕೂಡ ಕಂಡುಹಿಡಿಯೋಣ. ಒಂದು ಆಯತವನ್ನು ರಚಿಸಿ ಅದರ ವಿಸ್ತೀರ್ಣವನ್ನು ಕೂಡ ಕಂಡುಹಿಡಿಯೋಣ. ಈ ಆಯತವನ್ನು ರಚಿಸಿ ಅದರ ವಿಸ್ತೀರ್ಣವನ್ನು ಕೂಡ ಕಂಡುಹಿಡಿಯೋಣ. ಈ ಆಯತದಲ್ಲಿರುವ ವರ್ಗಗಳ ಸಂಖ್ಯೆ ಎಷ್ಟು ಎಂದು ನೋಡೋಣ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು. ಹದಿನೆಂಟು ಸ್ಕ್ವೇರ್ ಸೆಂಟಿಮೀಟರ್ ವಿಸ್ತೀರ್ಣ ಹೊಂದಿದೆ. ಒಂದು ಲಂಬಕೋನ ತ್ರಿಭುಜವನ್ನು ರಚಿಸೋಣ. ಒಂದು ಲಂಬಕೋನ ತ್ರಿಭುಜವನ್ನು ರಚಿಸಿ ಅದರ ವಿಸ್ತೀರ್ಣವನ್ನು ಕಂಡುಹಿಡಿಯೋಣ. ಅದರ ವಿಸ್ತೀರ್ಣವನ್ನು ಕಂಡುಹಿಡಿಯೋಣ. ಒಂದು ಲಂಬಕೋನ ತ್ರಿಭುಜವನ್ನು ರಚಿಸಿ ಅದರ ಒಟ್ಟು ವಿಸ್ತೀರ್ಣವನ್ನು ಕಂಡುಹಿಡಿಯೋಣ. ಈಗ ನಾನು ಒಂದು ಲಂಬಕೋನ ತ್ರಿಭುಜವನ್ನು ಹಾಕುತ್ತಿದ್ದೇನೆ. ಹೀಗೆ ನಾನು ಒಂದು ಲಂಬಕೋನ ತ್ರಿಭುಜವನ್ನು ಅದರ ಎತ್ತರವನ್ನು ಹಾಕಿದೆನು. ಅದರ ಎತ್ತರವನ್ನು ಲಂಬಗೆರೆಯನ್ನು ಎಳೆದೆನು. ಈಗ ಅಡ್ಡಗೆರೆಯನ್ನು ಅದರ ಬುನಾದಿಯನ್ನು ಎಳೆಯುತ್ತೇನೆ. Base base of a right angle triangle. ಈಗ ಎರಡು ತುದಿಗಳನ್ನು ಜೋಡಿಸುತ್ತೇನೆ. ಹೀಗೆ ನಮಗೆ ಒಂದು ತ್ರಿಭುಜ ದೊರೆಯಿತು, ಲಂಬಕೋನ ತ್ರಿಭುಜ ದೊರೆಯಿತು. ಅದರಲ್ಲಿರುವ ಪೂರ್ಣ ವರ್ಗಗಳು ಯಾವುವು? ಒಂದು, ಎರಡು, ಮೂರು, ನಾಲ್ಕು. ಈಗ ವರ್ಗಗಳನ್ನು ಎಣಿಸೋಣ. ಪೂರ್ಣ ವರ್ಗಗಳನ್ನು ಎಣಿಸೋಣ. One, two, three, four, five, six, seven, eight, nine, ten, eleven, twelve, thirteen, fourteen, fifteen, sixteen, seventeen, eighteen. Eighteen eighteen ಪೂರ್ಣ ವರ್ಗಗಳು ಇವೆ. ಇವೆರಡನ್ನು ಸೇರಿಸಿದಾಗ ಇವೆರಡನ್ನು ಸೇರಿಸಿದಾಗ ನೈನ್ಟೀನ್, ಇವೆರಡನ್ನು ಸೇರಿಸಿದಾಗ ಟ್ವೆಂಟಿ, ಇವೆರಡನ್ನು ಸೇರಿಸಿದಾಗ ಟ್ವೆಂಟಿ ಒನ್, ಇವೆರಡನ್ನು ಸೇರಿಸಿದಾಗ ಟ್ವೆಂಟಿ ಟು, ಇವೆರಡನ್ನು ಸೇರಿಸಿದಾಗ twenty three and half, twenty three square centimetre, twenty two point five or twenty three square centimetre ಉತ್ತರ ದೊರಕಿತು.